ಆಹಾ ಆಹಾ, ಹಬ್ಬ ಅಂದರೆ ಹೀಗಿರಬೇಕು. ಎಲ್ಲ ಚಿಂತೆಗಳನ್ನು ಮರೆತು ದುಃಖಗಳನ್ನು ಬದಿಗಿಟ್ಟು ಒಂದಿಡೀ ಸಮುದಾಯ ಒಗ್ಗಟ್ಟಾಗಿ ಸೇರಬೇಕು. ಈ ರೀತಿ ಎಲ್ಲರೂ ಒಂದಾಗಿ ಆಚರಣೆ ಮಾಡೋದ್ರಲ್ಲಿ ಅದೆಷ್ಟು ಸಂತೋಷ ಇದೆ. ಹಬ್ಬ ಅನ್ನೋದು ಕೇವಲ ನೆಪ ಮಾತ್ರ.
ಈ ಹಳ್ಳಿಗರ ಇಷ್ಟೆಲ್ಲ ಸಂತೋಷಕ್ಕೆ ನೀನು ಕಾರಣ ದೇವ, ಎಲ್ಲ ನಿನ್ನ ದಯೆ.
ಈ ಜಗತ್ತಿನಲ್ಲಿ ಎಲ್ಲ ಆನಂದಗಳೂ ನಮ್ಮೊಳಗೆ ಇರ್ತದೆ ಸಿದ್ಧಲಿಂಗ. ಇಲ್ಲಿ ದುಃಖಿತರಾಗಿರೋರು ತಮ್ಮದೇ ಆದ ದುರಾಸೆಗಳ ಕಾರಣದಿಂದಾಗಿ ದುಃಖಿತರಾಗಿರ್ತಾರೆ. ಹಾಗೆ ಸುಖಿಗಳಾಗಿರೋರು ಬೇರೆಯವರನ್ನ ಸಂತೋಷವಾಗಿಡಬೇಕು ಅನ್ನೋ ಸದುದ್ದೇಶನ ಸಾಕಾರಗೊಳಿಸೋ ಸಲುವಾಗಿ ಸುಖಿಗಳಾಗಿರ್ತಾರೆ.
ಆಹಾ, ಎಂಥ ಮಾತು ಭಗವಂತ! ಆನಂದಕ್ಕೆ ಇದಕ್ಕಿಂತ ಚಂದದ ವ್ಯಾಖ್ಯಾನ ಇಲ್ವೇನು?
ಸಿದ್ಧಲಿಂಗ, ನಿನ್ನಂತಹ ಸಾತ್ವಿಕ ಸದ್ಗುಣ ಸಂಪನ್ನನು ನಾಯಕನಾಗಿರುವಾಗ ನಿನ್ನ ಊರಿನ ಜನ ಸೋಲೋದಿಲ್ಲ, ನೋವನ್ನೂ ಅನುಭವಿಸೋದಿಲ್ಲ, ಚಿಂತೆ ಅನ್ನೋದು ಅವರ ಬಳಿಗೂ ಸುಳಿಯೋದಿಲ್ಲ. ಅವರು ಸದಾ ಪ್ರಗತಿಯ ಪಥದಲ್ಲಿ ಮುಂದುವರಿಯುತ್ತಾ ಇರ್ತಾರೆ.
ನೀನು ನನ್ನ ಮೇಲೆ ಅಷ್ಟು ಭರವಸೆ ಇಟ್ಟಿರೋದಕ್ಕೆ ಅದಕ್ಕೆ ತಕ್ಕನಾದ ಕೆಲಸವನ್ನು ಮಾಡ್ತಾ ಹೋಗ್ತೀನಿ.
ನೀನು ಮಾಡಬೇಕಾಗಿರೋ ಕರ್ತವ್ಯಗಳು ಇನ್ನೂ ಬಹಳಷ್ಟಿದೆ ಸಿದ್ಧಲಿಂಗ. ಇಲ್ಲಿಯವರೆಗೂ ನಿನ್ನ ಬದುಕಿನ ಪಯಣ ಅದಕ್ಕೆ ಪೂರಕವಾಗಿತ್ತು ಅಷ್ಟೆ.
ನಿನ್ನ ಆಶೀರ್ವಾದದಿಂದ ಆ ಕರ್ತವ್ಯವನ್ನು ಕೂಡ ಶಿರಸಾವಹಿಸಿ ಪಾಲಿಸ್ತೀನಿ.
ಕುಂಕುಮ ಹಚ್ಕೊಡ್ತೀರಾ?
ಬಾ ಕಂದ, ನೀನ್ ಕೇಳಿದ್ಮೇಲೆ ಇಲ್ಲ ಅನ್ನೋಕ್ಕಾಗತ್ತೆ ಕಂದ.
ಓಂಕಾರಂ ಸೃಷ್ಟಿಸಾರಂ ವಿಧಿ ವಿಧಿ ಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ ಗಂಗಾಂಗಂ ದಿವ್ಯಲಿಂಗಂ ಗಜಮುಖ ವಿನುತಂ ಸಾನ್ನಪೂರ್ಣ ಸಮಕ್ಷಂ ವೇದಾರ್ಧಂ ವ್ಯಾಸಪೀಠಂ ಸುರಮುನಿ ಸಹಿತಂ ಶಾಂತಿದಾಂತಂ ಸುಖಾಂತಂ ವಿಶ್ವೇಶಂ ಚಿತ್ಪ್ರಕಾಶಂ ಶ್ರಿತಜನವರದಂ Namami.